Hey guys, welcome back to Crazy Life Style with Sindhu. ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ಪಾಸ್ಪೋರ್ಟ್ ರಿನ್ಯೂವಲ್ ಮಾಡೋದನ್ನು ಹೇಳ್ತಾ ಇದ್ದೀನಿ. ಸೊ ನಾನು ಲಾ ಸ್ವಲ್ಪ ಫ್ಯೂ ಮಂತ್ಸ್ ಬ್ಯಾಕ್ ನಾನು ನನ್ನ ಮಗಳದ್ದು ಪಾಸ್ಪೋರ್ಟ್ ರಿನ್ಯೂವಲ್ ಮಾಡಿರೋದನ್ನು ಹೇಳಿದೆ. ಸೊ ಆ್ಯಸ್ ಯೂಶುವಲ್ ಈಗ ನಮ್ಮದು ಕೂಡ ಟೆನ್ ಇಯರ್ಸ್ ಆಗಿರೋದ್ರಿಂದ ನಮ್ಮದು ಕೂಡ ಈಗ ಪಾಸ್ಪೋರ್ಟ್ನ ರಿನ್ಯೂವಲ್ ಮಾಡ್ತಾ ಇದ್ವಿ. ಹೌದು, ಅಡಲ್ಟ್ಗೆ ಟೆನ್ ಇಯರ್ಸ್ಗೊಂದ್ಸಲ ನಾವು ಪಾಸ್ಪೋರ್ಟ್ನ ರಿನ್ಯೂವಲ್ ಮಾಡಬೇಕಾಗತ್ತೆ. ಕಿಡ್ಸ್ಗೆ ಫೈವ್ ಇಯರ್ಸ್ ತನಕ ಅಷ್ಟೇ ಇರುತ್ತೆ. ಅವರು ಫೈ ಎವ್ರಿ ಫೈವ್ ಇಯರ್ಸು ನಾವು ಅದನ್ನು ಪಾಸ್ಪೋರ್ಟ್ನ ರಿನ್ಯೂವಲ್ ಮಾಡಬೇಕಾಗತ್ತೆ, ಓಕೆನಾ? ಆಮೇಲಿಂದ ಇದಕ್ಕೆ ನಾವು ನನ್ನ ಪ್ರಕಾರ ನಾನೇನು ಹೇಳೋದಂತ ಹೇಳಿದ್ರೆ, ನೀವು ಜಸ್ಟ್ ಒಂದು ಹಾಫ್ ಅನ್ ಅವರ್ ಸ್ಪೆಂಡ್ ಮಾಡಿದ್ರೆ ಸಾಕು. ಮುಂಚೆ ಥರ ಎಲ್ಲ ಏನಾಗ್ತಾಯಿತ್ತು ಅಂದರೆ, ಅಪಾಯಿಂಟ್ಮೆಂಟ್ ತೊಗೊಳೋದಕ್ಕೆ ಒಂದು ಕರೆಕ್ಟ್ ಟೂ ಓ ಕ್ಲಾಕ್ಗೆ ಅವ್ರ ಅಪಾಯಿಂಟ್ಮೆಂಟ್ ಸ್ಲಾಟ್ಸ್ನ ಓಪನ್ ಮಾಡೋರು. ಅವಾಗ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಓವರ್ ಆಲ್ ಇಂಡಿಯಾ ಆ ಥರ ಮಾಡ್ತಾಯಿದ್ರು. ಬಟ್ ಈಗ ಆಗಿಲ್ಲ. ನೀವು ಯಾವಾಗ ಬೇಕಾದ್ರೂ ವೆಬ್ಸೈಟ್ ಓಪನ್ ಮಾಡಿ ರಿಜಿಸ್ಟರ್ ಆಗಿ ನಿಮ್ಗೆ ಬೇಕಾಗಿರೋ ಅವೈಲಬಿಲಿಟಿ ಟೈಮು, ಟೈಮಿಂಗ್ಸು, ಡೇಟನ್ನ ನೀವು ತಗೋಬೋದು. ಮುಂಚೆ ಅಂದರೆ ಸ್ವಲ್ಪ ನಿಮಗೆ ಇದಾಗ್ತಾ ಇತ್ತು, ಅದು ಸ್ಲಾಟ್ ಅವರೇನೆ ಬುಕ್ ಮಾಡೋ ಥರ ಆಗ್ತಾ ಇತ್ತು. ಅಂದ್ರೆ ಯಾವ ಸ್ಲಾಟ್ ಸಿಗುತ್ತೆ ಅದಕ್ಕೆ ನಾವು ಇದು ಹೋಗ್ಬೇಕಾಗಿತ್ತು. ಬಟ್ ಈಗ ತುಂಬಾ ಈಸಿಯೆಸ್ಟ್ ಆಗಿದೆ. ನಾವು ಫಸ್ಟ್ ನಂದು ಪಾಸ್ಪೋರ್ಟ್ ಮಾಡಿದ್ದು ಟೂ ತೌಸಂಡ್ ಫೋರ್ಟೀನಲ್ಲಿ. ಇವಾಗ ನಾವು ಟ್ವೆಂಟಿ ಫೋರಲ್ಲಿ ನಾವು ರಿನ್ಯೂವಲ್ ಮಾಡಿಸಿರೋದು. ಇದು almost couple of months back ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಹೇಳ್ದಾಗೆ ಅವಾಗ್ಲೂ ಇವಾಗ್ಲೂ ಎಷ್ಟು ಬೆಟರ್ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ಪಾಸ್ಪೋರ್ಟ್ ಮಾಡೋ ಇದರಲ್ಲಿ ಅಂದ್ರೆ ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಜಸ್ಟ್ ಹಿಂಗ್ ಹೋಗಿ ಹಿಂಗ್ ಬರ್ಬೋದು, ಅಷ್ಟು ಈಸಿಯೆಸ್ಟ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ನಾನೀಗ ನಿಮ್ಗೆ ಹೇಳಕ್ ಬಂದಿರೋದಂದ್ರೆ, ಈಗ ಪಾಸ್ಪೋರ್ಟ್ ರಿನ್ಯೂವಲ್ ಮಾಡೋದಕ್ಕೆ ಜಸ್ಟ್ ನೀವು ಆ, ಹೋಗ್ಬೇಕಂತ ಹೇಳಿದ್ರೆ ಏನು ಅಂತ ಡಾಕ್ಯುಮೆಂಟ್ಸ್ ಎಲ್ಲ ಏನು ಕೊಡೋ ಹಾಗಿಲ್ಲ. ಜಸ್ಟ್ ನಿಮ್ ಯಾಕಂದ್ರೆ ಅವಾಗ್ಲೇನೆ ಮುಂಚೆದೇನೆ ಎಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ. ಅಂಡ್ ಮೋರ್ ಓವರ್ ನಿಮ್ಗೆ ಮೇನ್ ಬೇಕಾಗಿರೋದಂದ್ರೆ ಆಧಾರ್ ಕಾರ್ಡ್ ಇರ್ಬೇಕಾಗುತ್ತೆ. ಆಮೇಲೆ ನಿಮ್ದು ಅಡ್ರೆಸ್ ಪ್ರೂಫ್ ಎಲ್ಲ ಸೇಮ್ ಇದ್ರೆ, ಏನು ಚೇಂಜಸ್ ಇಲ್ಲ ಅಂದ್ರೆ ನಿಮ್ಗೆ ತುಂಬಾ ಈಸಿಯೆಸ್ಟ್ ಆಗಿರುತ್ತೆ. Because ನಾವು ಸೇಮ್ ಅಡ್ರೆಸ್ ಎಲ್ಲ ಇರೋದ್ರಿಂದ ನಮ್ಗೇನಂತ ಟೈಮ್ ತಗೊಳ್ಳಿಲ್ಲ, ಈಸಿ ಆಗಿ ಆಯ್ತು. ನೀವು ಪಾಸ್ಪೋರ್ಟ್ ಸೇವಾ ಕೇಂದ್ರ ಅದಕ್ಕೆ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ನೀವು ಮಾಡ್ಕೊಳ್ಳಿ. ಅಲ್ಲಿ ನಿಮ್ಗೆ ಜಸ್ಟ್ ಆಪ್ಷನ್ ಬಂತ ಹೇಳ್ಬಿಟ್ಟು ಅದ್ರಲ್ಲಿ ಪಾಸ್ಪೋರ್ಟ್ ರೀ ಇಶ್ಯೂ ಅಂತ ಬರುತ್ತೆ, ಮತ್ತೆ ನ್ಯೂ ಪಾಸ್ಪೋರ್ಟ್ ಅಂತ ಬರುತ್ತೆ. ಸೊ ನೀವು ಪಾಸ್ಪೋರ್ಟ್ ರೀ ಇಶ್ಯೂ ಅಂತ ಏನಿದೆ ಆ ಆಪ್ಷನ್ನ ಕ್ಲಿಕ್ ಮಾಡ್ತಾ ಹೋಗಿ. ಅಲ್ಲಿ ನಿಮ್ಗೆಲ್ಲ ಬೇಸಿಕ್ ಡೀಟೇಲ್ಸ್ ಎಲ್ಲ ಕೇಳ್ತಾ ಬರುತ್ತೆ. ಸೊ ಅದನ್ನ ಅಪ್ ಅಪ್ಡೇಟ್ ಮಾಡಿಬಿಟ್ಟು ಇದು ಮಾಡಿ ನಿಮ್ಮ ಮೊಬೈಲ್ ನಂಬರ್, ರಿಜಿಸ್ಟರ್ ನಂಬರ್ನ ಕೇಳ್ತಾರೆ. ಸೊ ಅದ್ರಲ್ಲಿ ಹಾಕಿ ನಿಮಗೆ ಒ ಟಿ ಪಿ ಬರುತ್ತೆ. Then ನೀವು ಕನ್ಫರ್ಮ್ ಆದ್ಮೇಲೆ ಆಸ್ ಯೂಶುವಲ್ ನೀವು ಅದಕ್ಕೆ ಪೇ ಮಾಡಬೇಕಾಗುತ್ತೆ. ಜಸ್ಟ್ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇರುತ್ತೆ, not more than that. ಇದೇ ನೀವು ಬೇರೆ ಏಜೆನ್ಸಿ ಥ್ರೂ ಹೋದ್ರೆ ಅವರು ಫೈವ್ ತೌಸಂಡ್ ಚಾರ್ಜಸ್ ಮಾಡ್ತಾರೆ, ಫೋರ್ ತೌಸಂಡ್ ಚಾರ್ಜಸ್ ಮಾಡ್ತಾರೆ. ನಾವು ಇನ್ನೂ ಅರ್ಜೆಂಟಲ್ಲಿ ಇದೀವಿ ಅಂತ ಹೇಳಿದ್ರೆ ದಿಲ್ ಚಾರ್ಜ್ ಮೋರ್, ಅವರು ಚಾರ್ಜಸ್ನ ತುಂಬ ಜಾಸ್ತಿ ಕೂಡ ಮಾಡ್ತಾರೆ. ಸೊ ಹಾಗಾಗಿ ನಾ ಹೇಳ್ ಹೇಳೋದಂದ್ರೆ ಒಂದು ಹಾಫ್ ಅನ್ ಅವರ್ ನಾವೇ ಸ್ಪೆಂಡ್ ಮಾಡೋದ್ರಿಂದ ಈ ಥರ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅದು ವೆಬ್ಸೈಟ್ ಬರುತ್ತೆ, ಅಲ್ಲಿ ಅಲ್ಲಿ ಹೋಗಿ ಮಾಡಿ. ಇವನ್ ನಾನು ಫಸ್ಟು ರಿನ್ಯೂವಲ್ ಮಾ ಫಸ್ಟ್ ಪಾಸ್ಪೋರ್ಟ್ ಮಾಡೋವಾಗ್ಲೂ ನಾನು ಯಾರಿಗೂ ಕೇಳಿಲ್ಲ, ಟೆನ್ ಇಯರ್ಸ್ ಬ್ಯಾಕ್ ಕೂಡ. ಸೊ ಇವಾಗ್ಲಂತೂ ಇನ್ನೂ ಈಸಿಯೆಸ್ಟ್ ಆಗಿದೆ ಮಾಡೋದು. ನಾನು ಆಗ್ಲೇ ಹೇಳ್ದಂಗೆ ಜಸ್ಟ್ ಕ್ವಿಕ್ ಆಗಿ ಹಿಂಗ್ ಹೋಗಿ ಹಿಂಗ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ನಾನು ಆಗ್ಲೇ ಹೇಳ್ದಂಗೆ ವೆಬ್ಸೈಟಲ್ಲೇ ಹೋಗಿ, ನನಗೆ ಅದು ಪಾಸ್ಪೋರ್ಟ್ ಸೇವಾ ಅವ್ರದ್ದು ಆ್ಯಪ್ ಏನು ನನ್ಗೆ ಅಷ್ಟು ವರ್ಕ್ ಆಗಿಲ್ಲ ಅಂತ ಆಗ್ಲಿಲ್ಲ ಅಂತ ಅನ್ಸುತ್ತೆ. Why because ನನಗೆ ಅದು ಆ, ಆ, ಇದೆಲ್ಲ ಏನು ಮಾಡ್ಲಿಕ್ಕಾಗಿಲ್ಲ. ಬಟ್ ಬೇಕಾದ್ರೆ ನೀವು ಅದು ಯಾವಾಗ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಇದೆಲ್ಲ ಅಪ್ಲಿಕೇಶನ್ ಎಲ್ಲ ಹಾಕಿ ಅಲ್ಲಿ ಹೋಗಿ ನೀವು ಪಾಸ್ಪೋರ್ಟ್ ಸೇವಾಗ್ ಹೋಗಿ ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಬಂದಾದ್ಮೇಲೆ ಅದು ಪಾಸ್ಪೋರ್ಟ್ ಇವಾಗ ಯಾವ ಸ್ಟೇಜ್ ಅಲ್ಲಿ ಇದೆ ಮೀನ್ಸ್ ಟ್ರ್ಯಾಕ್ ಮಾಡೋವಾಗ ಬೇಕಾದ್ರೆ ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಅವಾಗ ಬೇಕಾದ್ರೆ ನೋಡ್ಬೋದು. ಲೈಕ್ ಇವಾಗಿನ ಅದು ಪಾಸ್ಪೋರ್ಟ್ ಸೇವಾ ಆಫೀಸಲ್ಲೇ ಇದೆಯಾ ಅಥವಾ ಅದು ಆಲ್ರೆಡಿ ಇಂದು ಪ್ರಿಂಟಿಂಗ್ ಹೋಗಿದ್ಯಾ, ಈಗ ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಇದೆಯಾ, ಪೋಸ್ಟ್ ಆಫೀಸ್ ಅಲ್ಲಿ ಇದೆಯಾ, ಆ ಥರ ಟ್ರ್ಯಾಕ್ ಮಾಡಕ್ ಬೇಕಾದ್ರೆ ನೀವು ಅವಾಗ ಪಾಸ್ಪೋರ್ಟ್ ಸೇವಾ ಕೇಂದ್ರದು ಆ್ಯಪ್ ಯೂಸ್ ಮಾಡಿ. ಆಸ್ ಪರ್ ನನ್ಗೆ ನಾನು because ನಾನು ನಾನು ನಾಲ್ಕು ಜನದ್ದು ನಾನೇ ಮಾಡಿರೋದು, ನಾಲ್ಕು ಜನದೂ ರಿನ್ಯೂವಲ್ಲು ಮತ್ತೆ ಪಾಸ್ಪೋರ್ಟ್ ಇದು ಮಾಡಿದ್ರೆ, ಸೊ ನಾನು ಅದು ಎಕ್ಸ್ಪೀರಿಯನ್ಸ್ ಆಗಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. Because ನನಗೆ ಅದು ಅಷ್ಟು ಈಸಿ ಆಗಿಲ್ಲ. ಬಟ್ ವೆಬ್ಸೈಟನ್ನೇ ನಿಮಗೆ ತುಂಬಾ ಈಸಿ ಆಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ನಾ ಆಗ್ಲೇ ಹೇಳ್ದಂಗೆ ಟೈಮಿಂಗ್ಸ್ ಎಲ್ಲ ತುಂಬಾ ಈಸಿ ಇರುತ್ತೆ. ಲೈಕ್ ಮಕ್ಳಿಗಂತೂ ಏನು ಅಂತ ವೆರಿಫಿಕೇಶನ್ಸ್ ಎಲ್ಲ ಏನು ಇರಲ್ಲ. ಇವನ್ ನನ್ನ ಮಗಳಿಗೂ ಅಷ್ಟೇ ಜಸ್ಟ್ ಹಿಂಗ್ ಹೋಗಿ ಒಂದು ಟೂ ಡೇಸ್ ಅಲ್ಲೇನೆ ಬಂದ್ಬಿಡ್ತು. ನಮ್ಗೆಲ್ಲ ಆದ್ರೆ ಏನಾಗುತ್ತೆ, ಅದ್ ಪಾಸ್ಪೋರ್ಟ್ ಆದ್ಮೇಲೆ ಕೆಲವ್ರಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕೇಳಿ ಎನ್ಕ್ವೈರಿ ಮೀನ್ಸ್ ಅವರು ಅಲ್ಲೋಗಿ ನಾವೇನಾ ಏನು ಅಂತ ಹೇಳಿ ಇದ್ ಮಾಡಿ ಅಲ್ಲೋಗಿ ಒಂದು ಸೈನ್ ಹಾಕಿ ತಗೋ ಹೇಳ್ಬಿಟ್ಟು ಬರ್ಬೇಕಾಗತ್ತೆ. ಆಗಿದ್ ಬಂದ್ಮೇಲೆ ಒಂದ್ ಟೂ ತ್ರೀ ಡೇಸ್ಗೆ ನಮ್ಗೆ ಪಾಸ್ಪೋರ್ಟ್ ಬಂದ್ಬಿಡ್ತು. ಸೊ ಇದು ಸೆಕೆಂಡ್. ಈಗ ಅಕಸ್ಮಾತ್ ನೀವು ಒಂದ್ ವರ್ಷ ಆಗೋಗ್ಬಿಟ್ಟಿರತ್ತೆ ಅನ್ಕೊಳ್ಳಿ, ಈಗ ಪಾಸ್ಪೋರ್ಟ್ ಒಂದ್ ವರ್ಷ ಆಗ್ಬಿಟ್ಟಿದೆ, ಎಕ್ಸ್ ಎಕ್ಸ್ಪೈರ್ ಆಗ್ಬಿಟ್ಟು ನಾನು ಅದನ್ನ ಮಾಡ್ಬೇಕಂದ್ರೆ ಒಂದ್ ವರ್ಷದೊಳಗೆ ಆದ್ಮೇಲೆ ನೀವು ಎಕ್ಸ್ಪೈರ್ ಆದ್ಮೇಲೆ ನೀವು ಹೋದ್ರೆ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋದ್ ಜಾಸ್ತಿ ಬೇಕಾಗುತ್ತೆ. ಅದೇ ಎಕ್ಸ್ಪೈರ್ ಆಗಿ ವಿತಿನ್ ಒಂದ್ ಟೂ ತ್ರೀ ಮಂತ್ಸ್ ಒಳಗಡೆ ಹೋದ್ರೆ ನಿಮ್ಗೆ ಇನ್ನೂ ಈಸಿ ಆಗಿರತ್ತೆ, ಅಷ್ಟೊಂದು ಡಾಕ್ಯುಮೆಂಟೇಶನ್ಸ್ ಎಲ್ಲ ಕೊಡೋ ಅಷ್ಟೇ ಇರಲಿಲ್ಲ. ಸೊ ನಮ್ದು ಅಷ್ಟೇನೆ, ಇನ್ನ ಟೈಮ್ ಇದೆ ಟೈಮ್ ಇದೆ ಅನ್ಕೊಂಡು ನೋಡಿದ್ರೆ ಆಲ್ರೆಡಿ ಟೈಮೇ ಆಗ್ಬಿಟ್ಟಿದೆ, ಒಂದ್ ಒನ್ ಮಂತ್ ಮೇಲೆ ಆಗ್ಬಿಟ್ಟಿತ್ತು. ಸೊ ನಾನು ಇಮಿಡಿಯೇಟ್ ಆಗಿ ಹೋಗಿ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದು ಮಾಡಿದ್ದಾಯ್ತು. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ಪಾಸ್ಪೋರ್ಟ್ ಎಕ್ಸ್ಪೈರ್ ಆಗಿ ಒಂದ್ ವರ್ಷದ ಒಳಗಡೆ, ಈಗ ಫಾರ್ ಎಕ್ಸಾಂಪಲ್ ಟ್ವೆಂಟಿ ಫೋರ್ಗೆ ಮುಗ್ದೋಗಿದೆ ಅನ್ಕೊಳ್ಳಿ, ಇನ್ನ ನೀವು ಟ್ವೆಂಟಿ ಫೈವ್ ಒಳಗಡೆ ಆ ಇಯರ್ ಅಲ್ಲಿ ಮಾಡಕ್ಕೆ ಮಾಡ್ಕೋಬಹುದು. ಅಂದ್ರೆ ಅಷ್ಟೊಂದು ಡಾಕ್ಯು ಲಿಮಿಟೆಡ್ ಡಾಕ್ಯುಮೆಂಟೇಶನ್ಸ್ ಕೊಡ್ಬೇಕಾದ್ರೆ, ನೀವು ಅದಾದ್ಮೇಲೆ ಮಾಡಕ್ ಹೋದ್ರೆ ಸ್ವಲ್ಪ ಜಾಸ್ತಿ ಡಾಕ್ಯುಮೆಂಟೇಶನ್ಸ್ ಅಂದ್ರೆ ಅವ್ರಿನ್ನ ನೋಡಕ್ಕೆ ಇದ್ ಮಾಡ್ತಾರೆ. ಸೊ ನಾನೇನ್ ಹೇಳೋದಂದ್ರೆ within one or two months expire ಆಗುತ್ತೆ ಅನ್ನೋವಾಗ್ಲೇನೆ ನೀವು ಮಾಡ್ ಅಪ್ಲೈ ಮಾಡ್ಬೋದು. ಆರ್ ಎಲ್ಸ್ ಆ ಎಕ್ಸ್ಪೈರ್ ಆದ್ಮೇಲೂ ಕೂಡ ವಿತಿನ್ ಒನ್ ಇಯರ್ ಒಳಗಡೆ ಆದಷ್ಟು ಬೇಗ ಮಾಡ್ಕೊಳ್ಳಿ. ಅದರಲ್ಲೂ ನೀವು ವಿತಿನ್ ತ್ರೀ ಮಂತ್ಸ್ ಒಳಗಡೆ ಮಾಡ್ಕೊಂಡ್ರೆ ಇನ್ನೂ ಬೆಸ್ಟ್ ಇರುತ್ತೆ ಅನ್ನೋದು ನನ್ನ ಸಜೆಷನ್. ಸೊ ನನಗೆ ಆಸ್ ಯೂಶುವಲ್ ಆಫೀಸ್ ಇದ್ದಿದ್ರಿಂದ ನಾನು ಬೆಳಗ್ಗೆ ಸ್ಲಾಟನ್ನೇ ತಗೊಂಡಿದ್ದೆ. ಜಸ್ಟ್ ನಾನು ಆಫ್ ಡೇ ಅಷ್ಟೇನೆ ನಾನು ಇದನ್ನ ತಗೊಂಡಿದ್ದೆ, ಏನು ಪರ್ಮಿಷನ್ನು. ಸೊ ನಾನು ಆಫ್ ಡೇನಲ್ಲಿ ನಚಿಗೆ ನನಗೆ half an hour half an hour difference ಅಲ್ಲಿ ತಗೊಂಡಿದ್ದೆ. Because ಮುಂಚೆ ಹೋದ್ರೆ ಅವ್ರು ಏನಾದ್ರು ಡಾಕ್ಯುಮೆಂಟೇಶನ್ಸ್ ಏನಾದ್ರು ಮಿಸ್ ಆಗಿದೆ ಅಂತ ಹೇಳಿದ್ರೆ ಸೊ ಅಕಸ್ಮಾತ್ ನಾನು ತಗೊಂಡ್ಬರ್ಬೋದು ಅಂತ ಹೇಳ್ಬಿಟ್ಟು, ಹಾಗಾಗಿ half an hour half an hour difference ಅಲ್ಲಿ ನಾನು ಆಚೆನೇ ಇದ್ದೆ. ಬಟ್ ಅಲ್ಲೇನು ನಮ್ಗೇನು ಡಾಕ್ಯುಮೆಂಟೇಶನ್ಸ್ ಎಲ್ಲ ಏನು ಅಷ್ಟು ಕೇಳಿಲ್ಲ. ಜಸ್ಟ್ ಅವ್ರು ಬೇಸಿಕ್ ಆಗಿ ಕೇಳಿದಂದ್ರೆ ನಮ್ದು ಆಧಾರ್ ಕಾರ್ಡು ಮತ್ತೆ ಲೈಕ್ ಅಷ್ಟೇ, ಇನ್ನೇನು ನಮ್ಮದು ಬೇರೆ ಎಲ್ಲದೂ ನಾನು ಎಲ್ಲ ವೆಬ್ಸೈಟಲ್ಲಿ ನಾನೆಲ್ಲ ಅಪ್ಡೇಟ್ ಮಾಡಿದ್ನಲ್ಲ, ಸೊ ಮ್ಯಾಚ್ ಮಾಡಿದ್ರು ಎಲ್ಲ ಸರಿಯಾಗೇ ಇತ್ತು. ಸೊ ನಮ್ದಂತೂ ಕ್ವಿಕ್ಕಾಗೇ ಆಯಿತು. ನಾನು ನಾನು ಆ್ಯಕ್ಚುಲಿ ಫುಲ್ ಆಫ್ ಡೇ ತನಕ ನಾನು ಪರ್ಮಿಷನ್ ತೊಗೊಂಡಿದ್ದೆ. ಅಲ್ಲಿ ನೋಡಿದ್ರೆ ನನಗೆ ಬೈ ಟ್ವೆಲ್ ಓ ಕ್ಲಾಕಿಗೆ ಮುಗ್ದೋಯ್ತು ಅದು. ಸೊ ನಾನು ಬಂದು ಆಫೀಸ್ಗೂ ನಾನು ಹೋಗ್ಬಿಟ್ಟೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟು ಕ್ವಿಕ್ ಆಗಿದೆ. ಮುಂಚೆ ಎಲ್ಲ ಪಾಸ್ಪೋರ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀವಂದ್ರೆ ಒಂದು ದಿನಾನೇ ಆಗ್ಬಿಡ್ತಾ ಇತ್ತು. ನನಗೆ ಗೊತ್ತಿರೋ ಹಾಗೆ ನಾನು ಟ್ವೆಂಟಿ ಟೂ ತೌಸಂಡ್ ಫೋರ್ಟೀನಲ್ಲಿ ಮಾಡೋದಲ್ಲ, ಆಲ್ಮೋಸ್ಟ್ ಒಂದು ಡೇನೇ ಆಗೋಗಿತ್ತು ನನಗೆ. ನಾನು ಟ್ವೆಲ್ ಓ ಕ್ಲಾಕ್ ಹೋಗಿದ್ದು, ರಾತ್ರಿ ಸಾರಿ ಸಂಜೆ ಆಚೆಗೆ ಬರೋ ಅಷ್ಟ್ರೊಳಗಡೆ ಆ ಸಿಕ್ಸ್ ತರ್ಟಿ ಆಗಿತ್ತು. ನಾವು ಮನೆಗೆ ಬರೋ ತನಕ ಒಂದು ಏಯ್ಟ್ ಏಯ್ಟ್ ತರ್ಟಿ ನೈನ್ ಆಗಿತ್ತು. ಬಟ್ ಇವಾಗಲಂತೂ ಎಷ್ಟು ಕ್ವಿಕ್ಕಾಗಿ ಎಲ್ಲ ಒಳ್ಳೆ ಫಿಂಗರ್ ಟಿಪ್ಸಲ್ಲಿ ಆದಂಗೆ ಆಗೋಯ್ತು. ಸೊ ನನಗಂತೂ ಆರಾಮ್ ಅನಿಸ್ತಾ ಇದೆ. ಸೊ ಇವಾಗ ನಾನು ನಬೈದು ಅವನು ಚಿಕ್ಕ ಪಾಪು ಇದ್ದಾಗ ನಾನು ಪಾಸ್ಪೋರ್ಟ್ ಮಾಡಿದ್ದು, ಈಗ ಅವನಿಗೂ ಫೈವ್ ಇಯರ್ಸ್ ಆಗ್ಬಿಟ್ಟಿದೆ. ಈಗ ನೆಕ್ಸ್ಟ್ ಈಗ ಅವನಿಗೂ ಕೂಡ ರಿನ್ಯೂವಲ್ ಮಾಡಬೇಕು. ಆದ್ರೆ ಈಗ ಅವನಿಗೆ ರಿನ್ಯೂವಲ್ ಮಾಡ್ಬೇಕಂತ ಹೇಳಿದ್ರೆ ನಾನು ಅವಾಗ ಒಂದು ಬೇಬಿದು ಆಧಾರ್ ಕಾರ್ಡನ್ನ ನಾನು ಕೊಟ್ಟಿದ್ದೆ. ಬಟ್ ಈಗ ಹೇಳ್ತಾರೆ ಅವನು ಮಗು ದೊಡ್ಡವನು ಆಗಿರೋದ್ರಿಂದ ಒಂದು ಅಪ್ಡೇಟೆಡ್ ಆಧಾರ್ ಕಾರ್ಡನ್ನ ಮಾಡಿಸ್ಬೇಕಾಗಿದೆ. ಸೊ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಾರ್ನ್ ಬೇಬಿಯಲ್ಲಿ ನೀವೇನಾದ್ರು ಆಧಾರ್ ಕಾರ್ಡ್ ಮಾಡಿಸಿ ಪಾಸ್ಪೋರ್ಟ್ ಮಾಡಿಸಿದ್ರೆ, ಸೊ ನೆಕ್ಸ್ಟ್ ನೀವು ಮಾಡ್ಬೇಕಂದ್ರೆ ಆ ಮಗು ದೊಡ್ಡದಾಗಿರೋ ಮಗುದು ಫೋಟೋನ ನೀವು ಮೀನ್ಸ್ ಅಪ್ಡೇಟ್
ಅಪ್ಡೇಟೆಡ್ ಕಾರ್ಡ್ ಮಾಡಿ, ಆಧಾರ್ ಕಾರ್ಡ್ ಮಾಡಿ ನೀವು ಮಾಡಿಸ್ಬೇಕಾಗುತ್ತೆ. ಹಾಗೇನೆ ಅಪ್ಪ ಅಮ್ಮಂದು ಪಾಸ್ಪೋರ್ಟ್ ಏನಾದ್ರು ಎಕ್ಸ್ಪೈರ್ಡ್ ಆಗಿ ಮಕ್ಕಳದ್ದು ನೀವು ಮಾಡಕ್ ಹೋದ್ರೂ ಕೂಡ ಅವರು ಅಕ್ಸೆಪ್ಟ್ ಮಾಡಲ್ಲ. ಅಪ್ಪ ಅಮ್ಮನ ಪಾಸ್ಪೋರ್ಟ್ ಕೂಡ, because ಅವರು ಅದನ್ನ ಮಕ್ಕಳಿಗೆ ಪೇರೆಂಟ್ಸ್ ರೆಫರೆನ್ಸ್ ತಗೊಳ್ಳೋದ್ರಿಂದ ಪೇರೆಂಟ್ಸ್ದು ವ್ಯಾಲಿಡಿಟಿ ಇರಬೇಕು. Because ನಾನು ಅಲ್ಲಿ ತುಂಬಾ ಜನದ್ದು ನೋಡಿದೆ, ಕ್ಯೂ ಅಲ್ಲಿ ನಿಂತಿರುವಾಗ ಪೇರೆಂಟ್ಸ್ದು ಪಾಸ್ಪೋರ್ಟ್ ಎಕ್ಸ್ಪೈರ್ ಆಗ್ಬಿಟ್ಟಿದೆ, ಅವ್ರ ಪೇರೆಂಟ್ಸ್ ಮಕ್ಳಿಗೆ ಮಾಡಕ್ ಬಂದಿದ್ರು. ಸೊ ಅದನ್ನು ಕೂಡ ಅವರು ರಿಜೆಕ್ಟ್ ಮಾಡಿದ್ದಾರೆ. ಸೊ ಮೇಕ್ ಶೂರ್ ನೀವು ಹೋಗೋಕ್ಕಿಂತ ಮುಂಚೆ ಅಪ್ಡೇಟೆಡ್ ಪಾಸ್ಪೋರ್ಟ್ ಮಾಡ್ಕೊಂಬಿಡಿ ಮಕ್ಕಳಿಗೆ, ಸಾರಿ ಅಪ್ಡೇಟೆಡ್ ಆಧಾರ್ ಕಾರ್ಡ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ದು ಪೇರೆಂಟ್ಸ್ದು ವ್ಯಾಲಿಡಿಟಿ ಆಗಿದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಅಕಸ್ಮಾತ್ ವ್ಯಾಲಿಡಿಟಿ ಎಕ್ಸ್ಪೈರ್ ಆಗಿದೆ ಅಂದ್ರೆ ಈಗ ನಮ್ಮ ತರ ಫಸ್ಟ್ ಪೇರೆಂಟ್ಸ್ ಮಾಡ್ಕೊಂಡು ಆಮೇಲೆ ನಿಮ್ಮ ಮಕ್ಕಳದನ್ನ ಮಾಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಬೇಸಿಕ್ ಪಾಸ್ಪೋರ್ಟ್ ಇನ್ಫಾರ್ಮೇಶನ್. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
ಯಾವ ಅಪಾರ್ಟ್ಮೆಂಟ್ ಅಲ್ಲಿ?